ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಉಪ್ಪಾರಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಮದ್ದೂರಮ್ಮ ದೇವಿ, ಶ್ರೀ ಚೌಡೇಶ್ವರಮ್ಮ ದೇವಿ ಹಾಗೂ ಶ್ರೀ ಪಳೇಕಮ್ಮ ದೇವಿ ದೇವಾಲಯದಲ್ಲಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ದೇವರುಗಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಮಾಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಶಿವನಾಪುರದ ಆದಿಶಕ್ತಿ ಮಹಾಸಂಸ್ಥಾನ ಮಠದ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳು ಆಗಮಿಸಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿಗಳಾದಂತಹ ಸಿ ಮುನಿಯಪ್ಪನವರು ಮಾತನಾಡಿ, ಮೈಸೂರಿನ ದಿವಾನರಾಗಿದ್ದಂತಹ ಮಿರ್ಜಾ ಇಸ್ಮಾಯಿಲ್ ರವರಿಂದ ಉದ್ಘಾಟನೆಗೊಂಡ ದೇವಾಲಯ ಇದಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ರೂಪಿಸಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗುತ್ತಿದೆ. ಪ್ರಮುಖವಾಗಿ 1938ರಲ್ಲಿ ಅಂದಿನ ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿದ್ದಂತಹ ಮಿರ್ಜಾ ಇಸ್ಮಾಯಿಲ್ ರವರು ಈ ಒಂದು ದೇವಾಲಯವನ್ನು ಉದ್ಘಾಟನೆ ಮಾಡಿದರು. ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ದನಗಳ ಜಾತ್ರಾ ಮಹೋತ್ಸವ, ವಿಜಯದಶಮಿ ಸಂದರ್ಭದಲ್ಲಿ ನವರಾತ್ರಿ ಪೂಜೆ, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ ನಡೆಸುವುದರ ಮೂಲಕ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗುತ್ತಿದೆ. ಪ್ರಮುಖವಾಗಿ ಭೀಮನ ಅಮಾವಾಸ್ಯೆಯ ದಿನದಂದು ದೇವರಿಗೆ ವಿಶೇಷ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಸುಮಾರು 10,000ಕ್ಕೂ ಅಧಿಕ ಭಕ್ತಾದಿಗಳಿಗೆ ವಿವಿಧ ಖಾದ್ಯಗಳನ್ನು ಸಿದ್ಧಪಡಿಸಿ ಅನ್ನ ಸಂತರ್ಪಣೆ ಮಾಡಲಾಗುತ್ತಿದೆ. ಉಪ್ಪಾರಹಳ್ಳಿ, ಕುಂಬಳಹಳ್ಳಿ ಹಾಗೂ ಕಲ್ಲಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ದೇವಾಲಯದ ಜಾಗವನ್ನು ಸಹ ಕಾಪಾಡಿಕೊಂಡು ಬರುತ್ತಿದ್ದು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಶ್ರದ್ಧಾಭಕ್ತಿಯಿಂದ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಶ್ರೀ ಮದ್ದೂರಮ್ಮ ದೇವಿ, ಶ್ರೀ ಚೌಡೇಶ್ವರಮ್ಮ ದೇವಿ ದೇವಾಲಯದ ಸಮಿತಿ ಸದಸ್ಯರಾದ ಹಾಲಪ್ಪನಹಳ್ಳಿ ಸತೀಶ್, ಪಟೇಲ್ ಮಂಜುನಾಥ್, ಯಜಮಾನ್ ಸೀನಪ್ಪ, ಬ್ಯಾಟೇಗೌಡ, DM Ramesh, S Manjunath, KT Srinivas, Bhyrappa, M Manjunath, ಪೂಜಾರಿಗಳಾದ ಅಶೋಕ್, ವೇಣು ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಿ ದೇವರ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅನ್ನ ಸಂತರ್ಪಣೆಯನ್ನ ಮಾಡಿದರು.
ಶ್ರೀ ಮದ್ದೂರಮ್ಮ, ಚೌಡೇಶ್ವರಮ್ಮ, ಪಳೆಕಮ್ಮ ಈ ದೇವಸ್ಥಾನದ ಒಂದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಇವತ್ತು ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸ್ಕೊಂಬರ್ತಾ ಇದ್ದೀರಿ. ಇವತ್ತು ಈ ದೇವಸ್ಥಾನ 1938ರಲ್ಲಿ, ಸುಮಾರು ನೂರಾರು ವರ್ಷದಿಂದ ಇಲ್ಲಿ ದೇವಸ್ಥಾನ ಐತೆ. ಈ ಜೀರ್ಣೋದ್ಧಾರ ಆಗಿರೋದು ಆಗಿನ ಕಾಲದ ಮೈಸೂರು ಮಹಾರಾಜರ ಕಾಲದ ಮಿರ್ಜಾ ಇಸ್ಮಾಲ್ ದಿವಾನ್ ಅವರು ಈ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿರೋದು. ಅಂದಿನಿಂದ ಇಲ್ಲಿವರೆಗೂ ಆಲ್ಪನಹಳ್ಳಿ, ಕಲ್ಲಹಳ್ಳಿ, ಉಪ್ಪರಹಳ್ಳಿ ಗ್ರಾಮಸ್ಥರು, ಒಬ್ಬ ಧರ್ಮದರ್ಶಿಗಳು ಹಾಗೆ ಇಲ್ಲಿನ ಪೂಜಾರಿ, ಅರ್ಚಕರು, ಸಿಬ್ಬಂದಿ ಎಲ್ಲ ಒಟ್ಟಿಗೆ ಸೇರಿ ಇಲ್ಲಿ ಏನೇ ಕಾರ್ಯಕ್ರಮ ನಡೀಲಿ ಮೂರು ಊರಿನ ಗ್ರಾಮಸ್ಥರು ಇಲ್ಲಿ ನಡ್ಸ್ಕೊಂಬರ್ತಾ ಇರ್ತದೆ. ಇಲ್ಲಿ ಡಿಸೆಂಬರ್ ತಿಂಗಳಲ್ಲಿ 8 ದಿನ ಜಾತ್ರೆ ನಡೀತದೆ. ಅದೇ ರೀತಿ ವಿಜಯದಶಮಿ 9 ದಿವಸ ನವರಾತ್ರಿ ಪೂಜೆ ನಡೀತದೆ. ಜನವರಿ ತಿಂಗಳಲ್ಲಿ ಊರಿನಲ್ಲಿ ಒಂದು ಶಾಂತಿ ಒಂದು ಪೂಜೆ ಮಾಡಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾರೆ. ಈ ಥರ ಹತ್ತಾರು ವರ್ಷಕ್ಕೆ 4-5 ಬಾರಿ ಈ ಅಮ್ಮನವರಿಗೆ ಒಂದು 3 ಊರಿನವರು ಸೇರಿ ಈ ಒಂದು ಸೇವೆಯಲ್ಲಿ ಸಲ್ಲಿಸ್ಕೊಂಡು ಬರ್ತಾಯಿದ್ದೀವಿ. ಇದು ಹಿಂದೆ ತಾಲೂಕು ಅಭಿವೃದ್ಧಿ ಮಂಡಳಿ TDB ಅಂತೇಳಿ ತಾಲೂಕು ಅಭಿವೃದ್ಧಿ ಮಂಡಳಿ ನಡ್ಸ್ಕೊಂಬಂದಾಯಿತು. ಮೈಸೂರು ಮಹಾರಾಜರ ಕಾಲ ಆದಮೇಲೆ TDB ಅಂತೇಳಿ ನಡ್ಸ್ಕೊಂಬಂತು. ಆಮೇಲೆ ತಾಲೂಕು ಮಂಡಲ ಪಂಚಾಯತಿಯಿಂದ ನಡೆಸಿದ್ವಿ. ಆಮೇಲೆ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ನಡೆಸ್ಕೊಂಡು ಇವತ್ತು ಒಟ್ಟಾಗಿ ಈ ಕಾರ್ಯಕ್ರಮ, ಈ ಜಾತ್ರೆ ದನ ಸೇರ್ದಿದ್ರು ಸಂಪ್ರದಾಯವಾಗಿ ಉತ್ತಮ ರಾಸುಗಳ ಬಹುಮಾನವನ್ನು ನಡೆಸ್ತೀರಿ, ವಸ್ತು ಪ್ರದರ್ಶನ ನಡೆಸ್ತೀರಿ, 3 ಊರಿನ ಗ್ರಾಮಸ್ಥರು 2 ದಿವಸ ದೀಪೋತ್ಸವ ನಡೆಸ್ತೀರಿ. ಈಗ ದೇವಸ್ಥಾನದ ಏನು ಕಾರ್ಯಕ್ರಮ ಇರೋದು ನಿರಂತರವಾಗಿ ನಡ್ಸ್ಕೊಂಬರ್ತಾ ಇದ್ದೀರಿ. ನಾನು ಈ ದೇವಸ್ಥಾನದ ಧರ್ಮದರ್ಶಿ ಅಧ್ಯಕ್ಷನಾಗಿ ಸುಮಾರು 35-36 ವರ್ಷ ಆಯಿತು. ಅಂದಿನಿಂದ ಹಿಂದೆ ನಮ್ಮ ಹಿರಿಯರು, ಆಯಾ ವಂಶಿಕರು, ಗೌಡರು, ಯಜಮಾನರು, ಈ ಥರ ಪಟೇಲರು, ಪೂಜಾರಿಗಳು ಇವರೆಲ್ಲ ಒಟ್ಟಿಗೆ ಈ ಕಾರ್ಯಕ್ರಮ ನಡೆಸ್ಕೊಂಬರ್ತಾ ಇರೋದು. ಇದಕ್ಕೆ ಒಂದು 15 ಜನ ಧರ್ಮದರ್ಶಿ ಸಮಿತಿ ಐತೆ. ಈಗ ತಾನೇ ಈ ದೇವಸ್ಥಾನಕ್ಕೆ ಸುಮಾರು ಇಲ್ಲಿ 12 ಗುಂಟೆ ಜಮೀನನ್ನು, ಗ್ರಾಮ್ಟನ್ ಜಮೀನನ್ನು ಇವತ್ತು ಈ ಸತ್ತು ಮಾಡಿ ರೆಡಿ ಮಾಡಿ ಅದನ್ನು ಈ ಅಭಿವೃದ್ಧಿಗೆ ಮಾಡಬೇಕಂತಿರೋದು. ಮುಂದೆ ಅಲ್ಲಿ ಕಮ್ಟಿ ಮೈದಾನ ಐತೆ, ಇಲ್ಲಿ ಸಿಡಿಹುಟ್ಲು ಜಾಗ ಐತೆ. ಈ ದೇವಸ್ಥಾನಕ್ಕೆ ಸುಮಾರು 30 ಕುಂಟೆ ಜಾಗ ದೇವಸ್ಥಾನ ಜಾಗ ಐತೆ. ಈ ಸೊತ್ತುಗಳನ್ನು ಅವತ್ತಿಂದ ಉಳಿಸ್ಕೊಂಡು ಇಲ್ಲೇನಾದರೂ ಇನ್ನೂ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ನಾವು 3 ಊರಿನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕ ಎಲ್ಲ ಗ್ರಾಮಸ್ಥರು ಇದಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾರೆ. ಆ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀರಿ ಅಂತೇಳಿ ಇವತ್ತಿನ ದಿವಸ ಇವತ್ತು ಅನ್ನಸಂತರ್ಪಣೆಗೆ ಬೆಳಗ್ಗೆ 9 ಗಂಟೆಯಿಂದ ಸುಮಾರು ಸಂಜೆ 5 ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ಇದಕ್ಕೆ ಭಕ್ತಾದಿಗಳು ಬಂದು ಎಲ್ಲರೂ ಬಂದು ಆ ಅನ್ನದಾನ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನಾಗಿ ಯಶಸ್ವಿ ಮಾಡಿಕೊಡ್ಬೇಕು ಅಂಥೇಳಿ ನಾನು 3 ಗ್ರಾಮಸ್ಥರ ಪರವಾಗಿ ನಾನು ಅವ್ರನ್ನ ಸ್ವಾಗತ ಕೋರ್ತಾ ಇದ್ದೀನಿ.